ದೀಪ, ನಿನಗೆ ಇದು ಗೊತ್ತೇನು opposit words, ವಿರುದ್ಧಾರ್ಥಕ ಪದ?
ಗೊತ್ತೈತಿ.
ಗೊತ್ತೈತಾ? ಒಂದು ಸ್ವಲ್ಪ ಪದ ಹೇಳ್ತೀನಿ, ಅದರ opposit words ಹೇಳ್ತೆ.
ಹೇಳ್ತೀನಿ.
ಮೇಲೆ, ಆಜು, ಬಾಯಿಲಿ,
ಕೆಳಗೆ, ಬಾಜು, ಹೋಗಲ್ಲಿ,
ಮೊಬೈಲ್, ಹಾಂ, ತಪ್ಪು.
ಟಿವಿ. ಸರಿ.
ನೀ ಸೋತಿ.
ನೀ ಗೆದ್ದಿ.
ಅದು ಆನ್ಸರ್ ತಪ್ಪ.
ಅದು ಆನ್ಸರ್ ಸರಿ.
ನಿಂತು ಹೊಯ್ಕೋರಪ್ಪ.
ಕುಂತ ಹೊಯ್ಕೋರಪ್ಪ.
ಅಮ್ಮ, ಈ ಸ್ನೇಹ ಇರೋ ಕಡೆ ಪ್ರೀತಿ ಇರಲ್ಲ, ಪ್ರೀತಿ ಇರೋ ಕಡೆ ಸ್ನೇಹ ಇರಲ್ಲ ಅಲ್ವಾ?
ಹಾ. ಅದ್ಹೆಂಗೋ ಆಯ್ತದೆ? ಸ್ನೇಹ ಇರೋದು ಮೈಸೂರಲ್ಲಿ, ಪ್ರೀತಿ ಇರೋದು ಬೆಂಗಳೂರಲ್ಲಿ.
ಮೋ, ನನ್ನ ಫೀಲಿಂಗ್ಸ್ ಬಗ್ಗೆ ಮಾತಾಡ್ತಿದ್ದೀನಿ ಕಣಮ್ಮ.
ನಮ್ಮ ದೋಸ್ತಗ ಕೊಟ್ಟ ಸಾಲ ವಾಪಸ್ ಬೇಡಿದ್ರ ಒಂದು ಮಾತಂದ್ ಹೋದಲೆ. ಏನಂದೋಣ? ಕುಡುದಿಲ್ಲ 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 ಕುಡುದಿಲ್ಲ, ನೀ ಕೊಟ್ಟ ಸಾಲ ಕೊಡುದಿಲ್ಲ, ನೀ ಕೊಟ್ಟ ಸಾಲ ವಾಪಸ್ ಕೊಡುದಿಲ್ಲ, ನಾ ಕೊಡುದಿಲ್ಲ.
ಫ್ರೆಂಡ್ಸು ಒಂಥರ ಬಡ್ಡಿ ದುಡ್ಡಿದ್ದಂಗೆ. ದುಡ್ಡಿದ್ರೆ ಹಾಯ್, ದುಡ್ಡಿಲ್ಲ ಅಂದ್ರೆ ಬಾಯ್.
ಇದು ಆಕ್ಚುಲಿ ಚೆನ್ನಾಗಿರೋದು.